ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಗೆ
ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಾಗೂ ಬಾಲರಾಮನ ಪ್ರತಿಷ್ಠಾಪನೆ ಆಗಿದೆ. ಆ ಪ್ರಯುಕ್ತ ಮಧ್ಯ ಕರ್ನಾಟಕದ ಹರಿಹರ ನೆಲೆಸಿರುವಂಥ ಈ ಒಂದು ಸ್ಥಳದಲ್ಲಿ ಇಲ್ಲಿನ ಅನೇಕ ರಾಮ ಭಕ್ತರು ಅನೇಕ ಜನರಿಗೆ ಸೇವೆ ಸಲ್ಲಿಸಿದರೆ, ಈ ಕುರಿತು ನಮ್ಮ ರಾಮ ಭಕ್ತರಿಂದ ಅಯೋಧ್ಯೆ ದೇವಸ್ಥಾನ ಹಾಗೂ ರಾಮಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಏನೇನು ಸೇವೆ ಸಲ್ಲಿಸಿದೆ ಕೇಳೋಣ ಬನ್ನಿ.
ಈ ಹರಿಹರದಲ್ಲಿ ನಾವು, ನನ್ನ ಹೆಸರು ಮಾರುತಿ ಶೆಟ್ಟಿ ಅಂತ, ಅಮಗಿ ಮಾರುತಿ ಶೆಟ್ಟಿ ಅಂತ. ನಾನು ಹೋಟೆಲ್ ಉದ್ಯಮಿ ವ್ಯಾಪಾರಸ್ಥ. ನನ್ನ ಗೆಳೆಯರೆಲ್ಲ ಸೇರಿ ಇವತ್ತಿನ 1ನೇ ಮೇನ್ 1ನೇ ಕ್ರಾಸ್ JC ಬಡಾವಣೆ ಶಿವಮೊಗ್ಗ ರೋಡಿನಲ್ಲಿ ಅನ್ನ ಸಂತರ್ಪಣೆ. ಅದು ಅನ್ನ ಸಂತರ್ಪಣೆ ಅಂದರೆ ಟೊಮೊಟೊ ಬಾತ್ ಹಾಗೂ ಪಿಸ್ತಾ ಪಾಸ್ತಾ ಸ್ವೀಟ್ ಮತ್ತು ಲಾಡು ಉಂಡಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೇವೆ. ಮತ್ತು ಹೆಣ್ಮಕ್ಳಿಗೆ ಸಾವಿರಾರು ಬಳೆ ಮತ್ತು ಬಾಳೆಹಣ್ಣು, ಅರ್ಶಿನ ಕುಂಕುಮ, ಪಾನ್ಕ ಕೋಸಂಬರಿ ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಏನಪ್ಪ ಹಬ್ಬದ ವಾತಾವರಣ ಹರಿಹರ ಪೂರ ಕೂಡಿದೆ. ಹಲವಾರು ಜಾಗದಲ್ಲಿ ಹರಿಹರದಲ್ಲಿ ಹಲವಾರು ಜಾಗದಲ್ಲಿ ಭಾಳ ವಿಜೃಂಭಣೆಯಿಂದ ರಾಮನ ಜಪ ನಡೀತಾ ಇದೆ, ರಾಮನ ನಾಮ ನಡೀತಾ ಇದೆ, ರಾಮನ ಸ್ಫೂರ್ತಿ ನಡೀತಾ ಇದೆ. ಇದೆಲ್ಲದಕ್ಕೂ ಆ ರಾಮನೇ ನಮಗೆ ಸ್ಫೂರ್ತಿ. ಇದು ಒಂದೇ ಊರಲ್ಲ, ಇಡೀ ಭಾರತಾದ್ಯಂತ ರಾಮನ ಬಗ್ಗೆ ಹಲವಾರು ಬಾರಿ ತೊಂದರೆ ಆದರೂ ಇವತ್ತು ನಿಂತಿರೋದು ನಮಗೆ ಭಾಳ ಹೆಮ್ಮೆಯಿಂದ ಖುಷಿಪಟ್ಟಿದೆ. ಇದಕ್ಕೆ ನಾನು ತುಂಬ ಹೃದಯದಿಂದ ಹರಿಹರದ ಜನತೆಗೆ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.
ಇದು ನಮ್ದೊಬ್ಬರದೇ ಕನಸಲ್ಲ, ಇಡೀ ದೇಶದ ಕನಸು. 500 ವರ್ಷದ ಕನಸು ಈಗ ನೆರವೇರ್ತಾ ಇದೆ. ಇದು ಇಡೀ ಹಬ್ಬದ ವಾತಾವರಣ ಇಡೀ ದೇಶದ ತುಂಬ ಇದೆ. ನನ್ನ ಹೆಸರು ಅಂಜಿನಪ್ಪ ಅಂತಂದೇಳಿ. ಈ ಹಬ್ಬದ ವಾತಾವರಣ ಎಷ್ಟೋ ವರ್ಷದ ಕನಸುಗಳು ಇವತ್ತು ನೆನ್ಸಾಗಿದೆ. ಬೇರೆ ಇನ್ನು ಮುಂದಿನ ಪೀಳಿಗೆಗೆಲ್ಲ ಇದು ಸಿಗ್ತಾ ಇದೆಲ್ಲ ಗೊತ್ತಿಲ್ಲ, ನಮಗಿಂತ ಸಿಕ್ಕದೈತಿ. ಈ ಭಾಗ್ಯ ನಮಗೆಲ್ಲರಿಗೂ ಸಂತೋಷ ತಂದಿದೆ.
ನಾವು ರಾಜಣ್ಣ ಅಂತ ಎಲ್ಲರೂ ಭಕ್ತಿಯಿಂದ ಹಿಂಗೆಲ್ಲ ಮಾಡೋಣ ಅಂತಂದು ಕಾರ್ಯಕ್ರಮ ಹಿಂಗೆ ಅಂದ್ಕೊಂಡ್ರು, ಭಾಳ ಚೆನ್ನಾಗಾಯ್ತು. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಮಾರುತಿ.
ಇದು ರಾಮ ಮತ್ತು ರಾಮನ ಭಕ್ತಿಯಿಂದ ಎಲ್ಲರೂ ಸೇರಿ ನಾವು ಇವತ್ತು ಹರಿಹರದಲ್ಲಿ JC extension 1ನೇ ಕ್ಲಾಸ್ನಲ್ಲಿ ಒಂದು 4000 ಜನಕ್ಕೆ ನಾವು ಊಟ ಮಾಡಿದ್ದೇವೆ, ಪ್ರಸಾದ ಮಾಡಿದ್ದೇವೆ. ಹಂಗಾಗಿ ಎಲ್ಲ ಜನಗಳು ಸ್ವೀಕರಿಸಿ ಭಾಳ ಉತ್ಸುಕರಿಂದ ಈ ಕೆಲಸ ಮಾಡಿದ್ದೇವೆ. ಜೈ ಶ್ರೀರಾಮ್.
ನಮಸ್ಕಾರ. ಈ ಕಮಿಟಿಯವರು ಭಾಳ ಚೆನ್ನಾಗಿ ಅದ್ಭುತವಾಗಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಾನು ರಾಮನ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಜೈ ಶ್ರೀರಾಮ್.
ನನ್ನ ಹೆಸರು ಅನಿಲ್ ಕುಮಾರ್ ಅಂತೇಳಿ. ಈ ಪ್ರೋತ್ಸಾಹಕ್ಕೆ ನಮ್ಮ ಅಣ್ಣರಾದಂಥ ಎಲ್ಲರೂ ಸಹಕಾರ ನೀಡಿ ಸಹಾಯ ಮಾಡಿ ಒಂದೇ ಮಾತಿಗೆ ಎಲ್ಲರೂ ಒಪ್ಕೊಂಡು ಅತಿ ವಿಜೃಂಭಣೆಯಿಂದ ಮಾಡೋಣ, ಈ ಈ ಈ ಥರ ಇನ್ನೊಮ್ಮೆ ನಮಗೆ ಸಿಗೋದಿಲ್ಲ ಚಾನ್ಸ್ ಅಂತ ಗೊತ್ತಾಗಿ ಎಲ್ಲರೂ ಸಹಕರಿಸಿ ಮಾಡಿದ್ದಾರೆ.
ಚೆನ್ನಾಗಾಗಿದ್ರೆ ಊಟ ಎಲ್ಲ ಭಾಳ ಸಂದರ್ಪಣೆ ಭಾಳ ಚೆನ್ನಾಗಿರೋದೆ ಅಂತ ಹೇಳಿ. ಭಾಳ ಚೆನ್ನಾಗಿದೆ ಅಂತ ಹೇಳಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ, ಜೈ ಶ್ರೀರಾಮ, ಜೈ ಶ್ರೀರಾಮ.
ಸಾರ್ವಜನಿಕರು ಎಲ್ಲರೂ ಅಯೋಧ್ಯೆದು ರಾಮ ಮಂದಿರ ಪ್ರಸಾದ ಎಲ್ಲವನ್ನು ತಗೊಂಡೋಗಿ ಪ್ರಸಾದ ಸ್ವೀಕರಿಸಬೇಕು. ಎಲ್ಲ ಭಾಳ ಚೆನ್ನಾಗಾಗಿದೆ. ಜೈ ಶಿವಮೊಗ್ಗ ಸರ್ಕಾರ ಫಸ್ಟ್ ಮೇನ್ ಫಸ್ಟ್ ಕ್ಲಾಸ್ ಊರಮ್ಮನ ದೇವಸ್ಥಾನ JC station. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.